ನಮಸ್ಕಾರ ಸಹೃದಯರೇ, ನೀವೀಗ ಕಾಣ್ತಾ ಇರುವ ಈ ರಿಪೋರ್ಟು ದಯಾಮರಣ ಕೋರಿದ್ದ ವೃದ್ಧೆ ಹೈಕೋರ್ಟ್ ಇತಿಹಾಸದಲ್ಲಿ ಪ್ರಥಮ ಪ್ರಕರಣ. ಅಂದರೆ ದಯಾಮರಣಕ್ಕೆ ಅವರು ಅರ್ಜಿ ಹಾಕಿದರು ಅವರ ದೈಹಿಕ ನೋವಿನಿಂದಾಗಿ. ಆ ಒಂದು ನೋವನ್ನು ಪರಿಶೀಲಿಸಿ ಕೋರ್ಟು ಅವರಿಗೆ ಅದಕ್ಕೆ ಸೈ ಎಂದು ಹೇಳಿದರು. ಹೈಕೋರ್ಟು ನೀವು ದಯಾಮರಣಕ್ಕೆ ಒಪ್ಪಬಹುದು ಅಂತ ಹೇಳಿದರು. ಇವತ್ತು ನಮ್ಮ ಮುಂದೆ ಅವರು ಇದ್ದಾರೆ, ಮೇಡಮ್ ಅವರು. ನಮಸ್ಕಾರಮ್ಮ. ಅವ್ರ ಜೊತೆ ಮಾತಾಡ್ತಿದ್ದಾರೆ ನಮ್ಮ ವಿವೇಕಾನಂದ HK sir. Sir, ನೀವು ಅವ್ರ ಹತ್ರ ಪ್ರಶ್ನೆ ಕೇಳ್ಬೋದು ಮೇಡಮ್.
ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷ ಮತ್ತು ಅತ್ಯಂತ ಜೀವಪರ ಕಾಳಜಿಯ ವ್ಯಕ್ತಿಯೊಬ್ಬರನ್ನು ನಾನು ಪರಿಚಯ ಮಾಡ್ಕೊಡ್ತೀನಿ. ಆಗಲೇ ರೂಪೇಶ್ ಅವರು ಹೇಳಿದಾಗೆ ಇದು ತುಂಬ ನೋವಿನ ವಿಷಯ ಅಥವಾ ಕರುಣೆಯ ವಿಷಯ ಅಥವಾ ತ್ಯಾಗದ ವಿಷಯ ಅಂತ ಹೇಳಬೇಕು. ಯಾಕೆಂದರೆ ದಯಾಮರಣ ಅನ್ನೋದು ಏನಿದೆ ಅಂದರೆ, ಒಬ್ಬ ವ್ಯಕ್ತಿ ತಾನು ಈ ಸಮಾಜದಲ್ಲಿ ಬದುಕಲಿಕ್ಕೆ ಆಗದಂಥ ಪರಿಸ್ಥಿತಿ ನಿರ್ಮಾಣವಾದಾಗ, ಅದು ಆರೋಗ್ಯದ ದೃಷ್ಟಿಯಿಂದ ಆ ವ್ಯಕ್ತಿ ಬದುಕಲಿಕ್ಕೆ ಕಷ್ಟ ಅಂದಾಗ ಆತ ಈ ಇಹಲೋಕದಿಂದ ಮುಕ್ತಿಯನ್ನು ಪಡಿಬೇಕು ಅನ್ನುವ ಒಂದು ಪರಿಕಲ್ಪನೆಯಲ್ಲಿ ನಿವೃತ್ತ ಶಿಕ್ಷಕಿಯರು ಎಲ್ರಿಗೂ ಗೊತ್ತಿದೆ ರಾಜ್ಯಾದ್ಯಂತ. ಅವರು ಹೈಕೋರ್ಟು, ಸುಪ್ರೀಂ ಕೋರ್ಟ್ವರೆಗೂ ಹೋಗಿ ಈಗ ಸುಪ್ರೀಂ ಕೋರ್ಟು ತೀರ್ಪು ಕೂಡ ಕೊಟ್ಟಿದೆ, ದಯಾಮರಣವನ್ನು ವೈದ್ಯಕೀಯ ಕಾರಣಗಳಿಂದ ವೈದ್ಯಕೀಯ ಡಾಕ್ಟ್ರು ನಿರ್ಧಾರ ಮಾಡಿದ್ರೆ ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಬೋದು, ಒಪ್ಕೊಳ್ಬೋದು ಅಂತ. ಆ ನಿಟ್ಟಿನಲ್ಲಿ ಅಮ್ಮ ಅವರು ತುಂಬ ಕೆಲಸ ಮಾಡಿದ್ದಾರೆ. ಈಗ ನೇರವಾಗಿ ನಾನು ಅವರನ್ನೇ ಮಾತಾಡ್ತೀನಿ. ನಮಸ್ತೆ ಅಮ್ಮ. ನಮಸ್ಕಾರ ಅಮ್ಮ. ನೀವು ಮೊದಲನೇದಾಗಿ ಈ ಹೋರಾಟ ಎಲ್ಲ ಆಮೇಲೆ ಮಾತಾಡೋಣ. ದಯಾಮರಣ ಅನ್ನೋದನ್ನ ಒಂದು ರೀತಿ ಆಕ್ಚುಲಿ ನನ್ನ ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಾದ್ರೆ ಸ್ವಲ್ಪ ಹಿಂಸೆನೂ ಅನ್ಸುತ್ತೆ. ಯಾರೋ ಬದುಕಿರೋ ಜೀವವನ್ನ ನಾವು ಹೇಗೆ ಅದನ್ನ ಕಳಿಸ್ಕೊಡೋದು ಅಂತ. ನಿಮ್ಗೆ ಯಾಕೆ ಈ ಪರಿಕಲ್ಪನೆ ಬಂತು ದಯಾಮರಣ ಬೇಕು ಅಂತ?
ನನಗೆ ಚಿಕ್ಕ ವಯಸ್ಸಿನಿಂದ ತುಂಬ ಹೋರಾಟ ಮಾಡ್ತಿದ್ದೆ. ಹೋರಾಟ ಎದೆಮೇಲೆ ತಟ್ಟೆ ಇಟ್ಕೊಂಡು ಅಷ್ಟು ನೋವನ್ನು ಅನುಭವಿಸ್ತಾ ಇದ್ದೆ. ಹಾಗಾಗಿ ನಾನು ಹೊರದೇಶದಲ್ಲಿ ಈ ಕಾನೂನು ಇದೆ ಅಂತ ಹೇಳಿ ಪೇಪರ್ಗಳಲ್ಲಿ ಓದ್ತಾ ಇದ್ದೆ. ಓದಿದಾಗ ನನಗನ್ನಿಸ್ತು, ನನ್ನ ನೋವಿನಿಂದಲೇ ನನಗೆ ಜಾಸ್ತಿ ಆಯಿತು, ನನಗಿಂತ ಭಯಂಕರವಾಗಿ ನೋವುಗಳನ್ನು ಅನುಭವಿಸ್ತಕ್ಕಂಥ ಪರಿಸ್ಥಿತಿ ಇದೆ ನಮ್ಮ ದೇಶದಲ್ಲಿ ಅಂತ ಹೇಳಿ ನನಗೂ ಮತ್ತು ನಮ್ಮ ದೇಶದ ಕೋಟ್ಯಾನುಕೋಟಿ ಬಡ ವಯೋವೃದ್ಧರಿದ್ದಾರೆ, ಅವ್ರಿಗೋಸ್ಕರ ನಾನು ಈ ಹೋರಾಟವನ್ನು ಪ್ರಾರಂಭಿಸಿದೆ. ಈ ಕಾನೂನು ನಮ್ಮ ದೇಶದಲ್ಲಿ, ಹೊರದೇಶದಲ್ಲಿ ವಿದ್ಯಾವಂತ ದೇಶ, ಸ್ವಚ್ಛವಾಗಿರ್ತಕ್ಕಂಥ ದೇಶ, ಆಮೇಲೆ ಜನಸಂಖ್ಯೆ.
ಕಡಿಮೆ ಇರ್ತಕ್ಕಂಥ ದೇಶ. ನಮ್ಮ ದೇಶದಲ್ಲಿ ಜನಸಂಖ್ಯೆನೂ ಜಾಸ್ತಿ, ಬಡತನವೂ ಜಾಸ್ತಿ, ಮತ್ತು ಯಾವ ಒಂದು ಆರೋಗ್ಯ ರೀತಿ ಇರ್ತಕ್ಕಂಥ ವಾತಾವರಣನೂ ನಮ್ಮಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮ ದೇಶಕ್ಕೆ ಕೋಟಿ ಕೋಟಿ ಜನರು ನರಳ್ತಾ ಇದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶಕ್ಕೆ ಕಾನೂನು ಬೇಕು ಅಂತ, ನನಗೂ ಬೇಕು, ನನ್ನ ಹಾಗೆ ಕೋಟಿ ಕೋಟಿ ಜನರಿಗೂ ಕಾನೂನು ಬೇಕು ಅಂದ್ಬಿಟ್ಟು 24 ವರ್ಷಗಳಿಂದ ಹೋರಾಟ ಮಾಡಿದೆ. ಬರೀದು ಯಾರು ಮಂತ್ರಿಗಳು ಚೇಂಜ್ ಆಗ್ತಾರೆ, ಯಾರು ಪ್ರಧಾನಿಗಳು ಚೇಂಜ್ ಆಗ್ತಾರೆ, ಅವರೆಲ್ಲ ಬರೆದಿದ್ದು ಬರೆದಿದ್ದು ಬರೆದಿದ್ದೆ. ಇದು ನಮ್ದು ಇದೇ ಸ್ಲೋಗನ್ ಇಟ್ಕೊಂಡೆ ನಾನು ಹೋರಾಟ ಮಾಡಿದೆ.
ಅಮ್ಮ, ಈಗ ಅದರ ಹೋರಾಟದ ಬಗ್ಗೆ ಮತ್ತೆ ಮಾತಾಡೋಣ. ನನಗೆ ಜನಗಳಿಗೆ ಅರ್ಥ ಆಗಲಿ ಅಂತ ಹೇಳ್ತೀನಿ. ಒಂದು ಜೀವವನ್ನ, ಅನೇಕ ಅಸಹಾಯಕ ಜೀವಗಳನ್ನ ನಮ್ಮ ಕಣ್ಣು ಮುಂದೆನೆ ನಾವು ಹೇಗೆ ಕಳಿಸ್ಕೊಡೋದಮ್ಮ? ಅದು ಜೀವಪರ ನಿಲುವಿಗೆ, ಮನುಷ್ಯನ ಬದುಕಿನ ಹಕ್ಕಿಗೆ ತೊಂದರೆ ಆಗೋದಿಲ್ಲಮ್ಮ. ಯಾಕಂದ್ರೆ ನೀವು ಕೋರ್ಟಿನ ಎಲ್ಲ ಪ್ರೊಸೀಡಿಂಗ್ಸ್ ಎಲ್ಲ ನೋಡಿದ್ದೀರಿ, ನೀವೇ ವಕೀಲರನ್ನಿಟ್ಟು ವಾದ ಮಾಡಿರೋದ್ರಿಂದ ಕೇಳ್ತಾ ಇದ್ದೀನಿ. ಬದುಕುವ ಹಕ್ಕನ್ನ ನಾವು ಕಸಿದುಕೊಂಡಾಗ ಆಗೋದಿಲ್ವಾ?
ನಮ್ಮ ಸಂವಿಧಾನದಲ್ಲಿ ಜೀವಿಸುವ ಹಕ್ಕು ಇದೆ ಗೊತ್ತು. ಆದರೆ ಜೀವಿಸುವ ಹಕ್ಕು ಅಂದರೆ ಒಂದು ಮನುಷ್ಯ ಹೇಗಿರಬೇಕು? ಆರೋಗ್ಯ ಇರಬೇಕು, ಅವನಿಗೆಲ್ಲ ರೀತಿಯ ಅನುಕೂಲತೆಗಳು ಇರಬೇಕು, ಅವನಿಗೆ ಸ್ಥಾನಮಾನ ಸಮಾಜದಲ್ಲಿ ಸಿಗಬೇಕು. ಅವನಿಗೆ ಅವನ ರೋಗಗಳು ಕಿತ್ತು ತಿನ್ನಬೇಕಾದ್ರೆ ಅವ್ನಿಗೆ ಯಾವ್ದು ತೊಗೊಂಡು ಏನು ಮಾಡ್ತಾನೆ? ರೋಗದಲ್ಲಿರ್ತಕ್ಕಂಥ ಮನುಷ್ಯ ಅವನಿಗೆ ನೋಡೋರು ಇರಲ್ಲ, ಹಣನೂ ಇರಲ್ಲ, ಜನನೂ ಇರಲ್ಲ. ಹಣಬಲ ಜನಬಲ ಇಲ್ಲದೆ ಅನೇಕ ಥರ ನೋವುಗಳಿಂದ ನರಳುತ್ತಾ, ಸಾವಿನ ಕದ ತಟ್ಟುತ್ತಾ, ಮಲಮೂತ್ರದಲ್ಲಿ ಹೊರಳಾಡುತ್ತಾ ಅವನು ಯಾವ ರೀತಿ ಅವನು ಸಹಿಸಬೇಕು? ಅಂಥ ಮನುಷ್ಯನಿಗೆ ನೀವು ಕೋಟಿ ಸಂಪತ್ತು ಕೊಟ್ಟರೂ ಬೇಡ, ಭಕ್ಷ್ಯಭೋಜ್ಯ ಕೊಟ್ಟರೂ ಬೇಡ, ಅವನ ನೋವೇ ಅವನಿಗೆ ಕಿತ್ತು ತಿಂತಾ ಇರುತ್ತೆ. ಅವನಿಗೆ ಬೇಕಾಗಿರೋದು ಸಾವು. ಅಂಥವರಿಗೆ ಬೇಕು ಹೊರತು ಎಲ್ಲರಿಗೂ ನಾವು ಈ ಕಾನೂನು ಅನ್ವಯಿಸಬೇಕು ಅಂತ ಹೇಳ್ತಾ ಇಲ್ವಲ್ಲ. ಯಾರು ಸಾವನ್ನು ಬಯಸ್ತಾರೆ, ಯಾರಿಗೆ ನೋವು ತಡ್ಕೊಳ್ಳೋಕ್ಕಾಗಲ್ಲ. ನಮಗೆ ಸಾಧಾರಣವಾಗಿದ್ದ ಮನುಷ್ಯನ, ಚೆನ್ನಾಗಿದ್ದ ಮನುಷ್ಯನ ಒಂದು ಹೊಟ್ಟೆ ನೋವು, ಒಂದು ಕಿವಿ ನೋವು ಏನೋ ಅಂತ ಅಯ್ಯೋ ದೇವರೇ ಬೇಡಪ್ಪ ಈ ಜೀವನ ಅಂತ ಅನಿಸುತ್ತೆ. ಅವನ ಮಾರಣಾಂತಿಕ ಅನೇಕ ವರ್ಷಗಳ ಕಾಲ ಅವನು ನರಳ್ತಿರ್ಬೇಕು, ಸಾಯ ತನಕ ನರಳ್ತಿರ್ಬೇಕಲ್ಲ, ಆ ಮನುಷ್ಯನ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿ ಗಮನಿಸಬೇಕಾಗುತ್ತೆ ಸರ್ಕಾರ.
ಹಾಗಾದ್ರೆ ಆರೈಕೆ ಕೇಂದ್ರಗಳನ್ನ ಈಗ ಇದಕ್ಕೆ ಪರ್ಯಾಯವಾಗಿ, ದಯಾಮರಣಕ್ಕೆ ಪರ್ಯಾಯವಾಗಿ ಆರೈಕೆ ಕೇಂದ್ರಗಳನ್ನ ಸರ್ಕಾರ ಮತ್ತು ಸ್ವಯಂ ಸೇವಾ ಸಂಸ್ಥೆಗಳು ಮಾಡೋದ್ರ ಮುಖಾಂತರ ಈ ನೀವು ಹೇಳ್ತಿದ್ದೀರಲ್ಲ ಆ ನೋವುಗಳಿಗೆ ಸ್ವಲ್ಪ ಪ್ರಮಾಣ ಕಡಿಮೆ ಮಾಡೋದು, ಅದು ಮುಕ್ತಿ ನೀಡುವ ಸಾಧ್ಯತೆ ಇಲ್ವಾ ಈ ದೇಶದಲ್ಲಿ?
ಅವಾಗಲೇ ವಯಸ್ಸು ಮೀರಿರುತ್ತೆ, 65-70 ವರ್ಷದ ಮೇಲಿನವ್ರಿಗೆ ನಾನು ಹೋರಾಟ ಮಾಡ್ತಿರೋದು, ಎಲ್ಲರಿಗೂ ಅಲ್ಲ. ಅವನ ದೇಹದಲ್ಲಿ ಶಕ್ತಿ ಕುಂದು ಹೋಗಿರುತ್ತೆ, ಯಾವ ಒಂದು ಉತ್ಸಾಹನೂ ಇರಲ್ಲ. ಅವನಿಗೆ ಸಾಯಕ್ಕಿನ ಎಲ್ಲ ದೇವ್ರಿಗೆ ಕೊಟ್ಟುಬಿಟ್ಟಿರ್ತಾನೆ, ನೀನು ನರಳಿ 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 ಬಾರಪ್ಪ ಅಂತಂದು ಹೇಳಿ. ಆದರೆ ಅವ್ನು ನರಳ್ತಕ್ಕಂಥ ಶಕ್ತಿ ಇಲ್ಲ, ಅವನಿಗೆ ಮರಣ ಬೇಕಾಗಿರುತ್ತೆ. ಆದ್ದರಿಂದ ಅಂಥವ್ರಿಗೋಸ್ಕರ ಈ ಕಾನೂನು ಬೇಕು.
ಓಕೆ, ಈಗ ಸುಪ್ರೀಂ ಕೋರ್ಟ್ ದಯಾಮರಣವನ್ನ ಅಧಿಕೃತವಾಗಿ ಒಪ್ಪಿಕೊಂಡಿದೆ. ನಿಮ್ಮ ಹೋರಾಟ ಈಗ ಯಾವ ಹಂತದಲ್ಲಿದೆ? ಸರ್ಕಾರದಿಂದ ಮತ್ತು ಸಮಾಜದಿಂದ, ಸಂಘ ಸಂಸ್ಥೆಗಳಿಂದ ನೀವು ಯಾವ ರೀತಿಯ ಸಹಕಾರ ಸಹಾಯವನ್ನ ನಿರೀಕ್ಷೆ ಮಾಡ್ತಿದ್ದೀರಿ?
ಈಗ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಅನೇಕ ಜನರು ಕೊಟ್ಟಿದ್ದಾರೆ, ಸಹಿ ಮುಖಾಂತರ ಕೊಟ್ಟಿದ್ದಾರೆ. ಅದನ್ನೆಲ್ಲವೂ ಕೂಡ ಸರ್ಕಾರಕ್ಕೆ ತಿಳಿಸಿದ ಮೇಲೇ ಇಷ್ಟೆಲ್ಲ ಆಗಿ ಅನೇಕ ಸಹಸ್ರಾರು ಜನರು ಸಹಿ ಮುಖಾಂತರ ಈ ಕಾನೂನು ಬೇಕು ಬೇಕಂತ ಕೊಟ್ಟಿದ್ದನ್ನು ಸರ್ಕಾರಕ್ಕೆ ಕೊಟ್ಟ ಮೇಲೇ ಸರ್ಕಾರ ಇದ್ರ ಕಡೆ ಗಮನ ಹರಿಸಿದೆ. ನಮ್ಮ ದೇಶದಲ್ಲಿ, ನಮ್ಮ ದಾವಣಗೆರೆಯಲ್ಲಿ ಮಾತ್ರ ಇದು ಆಗಿದೆ ಅಂತಂದು ಹೇಳಲ್ಲ, ದೇಶದಲ್ಲಿ ಅನೇಕ ಜನರು ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಕೆಲವು ಕಡೆಗೆ, ಅದು ನಮಗೆ ಗೊತ್ತಿಲ್ಲ. ಅದು
ಅಲ್ಲ, ಹೀಗೆ ಸರ್ಕಾರದಿಂದ ನಿಮ್ಮ ನಿರೀಕ್ಷೆ ಏನು? ಸರ್ಕಾರದಿಂದ ಏನ್ ಮಾಡಬೇಕು ಅಂತೀರಿ? ಮುಂದೆ ಕಾನೂನೇನೋ ಬಂದಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಅದು ಕಾನೂನಾಗಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಬೇಕು, ಇದು ಅದಕ್ಕೆ ಮಾನದಂಡಗಳೇನು?
ಇದು ಸರ್ಕಾರ ಬಡವರ ದೇಗುಲವಾದ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಇದನ್ನು ತರಬೇಕು. ಸರ್ಕಾರ ಆ ಕಾಯಿಲೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಟ್ರುಗಳಿರಬೇಕು. ಒಂದು ಕಮಿಟಿ ಮಾಡಬೇಕು, ಅದಕ್ಕೆ ಬೆಂಚ್ ಕೋರ್ಟ್ ಮಾಡಬೇಕು. ಬೆಂಚ್ ಕೋರ್ಟ್ ಮಾಡಿ ಅದರಲ್ಲೂ ಕೂಡ ರಿಟೈರ್ಡ್ ಆಗಿರ್ತಕ್ಕಂಥ ಜಡ್ಜು, ರಿಟೈರ್ಡ್ ಆಗಿರ್ತಕ್ಕಂಥ ಲಾಯರ್ಗಳು, ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಟ್ರುಗಳು, ಇವರೆಲ್ಲರೂ ಇದ್ದು ಅದಕ್ಕೆ ಆ ಪೇಷಂಟ್ ಕಡೆಯವರು ಕೂಡ ಅದಕ್ಕೆ ಭಾಗಿಯಾಗಬೇಕು ಅವತ್ತಿನ ಮೀಟಿಂಗಿಗೆ. ಆದಾಗ ಇದು ಏನು ತೀರ್ಮಾನ ಮಾಡುತ್ತೆ, ಇಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಯಾವ ರೀತಿ ಹೊರದೇಶ ಎಲ್ಲ ಆದರೆ ಮುಕ್ತವಾಗಿದೆ. ಕೆಲವು ದೇಶಗಳಲ್ಲಿ ಅಂಗಡಿಗೆ ಹೋಗಿ ನಮಗೆ ಹೊಟ್ಟೆ ನೋವು ಬರುತ್ತೆ, ತಲೆನೋವು ಬರುತ್ತೆ, ಒಂದು ಮಾತ್ರೆ ಕೊಡ್ರಿ ಅಂದರೆ ಕೊಡ್ರಿ ಅಂದಾಗ ಅದು ನಮಗೂ ಹಿಂಗೆ ಯುಥನೇಷಿಯಾದ ಮಾತ್ರೆ ಬೇಕು, ಹಿಂಗೆ ಗುಳಿಗೆ ಬೇಕು ಅನ್ನೋದು ಮುಕ್ತವಾಗಿ ಕೊಡ್ತಾರೆ. ನಮ್ಮಲ್ಲೇ ಎಲ್ಲದೂ ಇರೋದಿಲ್ಲ, ಅದು ಮುಕ್ತವಾಗಿ.
ಅಮ್ಮ ಅವ್ರು ಹೇಳಿದ ಒಂದು ಮಾತು ನನಗೆ ಬಹಳ ಇಷ್ಟ ಆಯ್ತು. ಏನು ಅಂದ್ರೆ, ಸರ್ಕಾರಿ ದೇಗುಲ ಅಂದ್ರೆ ಅದು ಆಸ್ಪತ್ರೆ ಅಂತಂದ್ರು. ಎಂತ ನೋಡಿ, ಸರ್ಕಾರಿ ದೇಗುಲ ಯಾವುದು ಅಂದ್ರೆ ಅದು ಆಸ್ಪತ್ರೆ ಅನ್ನೋ ಪದವನ್ನ ಅವರು ಉಪಯೋಗಿಸಿದ್ರು. ಸರ್ಕಾರ ನಿಜವಾಗ್ಲೂ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ. ಸರ್ಕಾರಿ ದೇಗುಲ ಯಾವುದು ಅಂದ್ರೆ ಅದು ಆಸ್ಪತ್ರೆ. ಅಂದ್ರೆ ಆಸ್ಪತ್ರೆಯ ಮಹತ್ವವನ್ನ ಅಮ್ಮ ಅವರು ಹೇಳಿದ್ದಾಗಿದೆ. ಅಮ್ಮ ಅವರೇ, ನಾವು ನಿಮ್ಮ ಜೊತೆ ಈಗ ಕೆಲಸಕ್ಕೆ ಖಂಡಿತವಾಗ್ಲೂ ಆ ರೀತಿ ಕೋರ್ಟೇ ಆರ್ಡರ್ ಕೊಟ್ಟಿರೋದ್ರಿಂದ ಮಾನವೀಯ ದೃಷ್ಟಿಯನ್ನ ಹೊರತುಪಡಿಸಿದ ವೈದ್ಯಕೀಯ ಇದ್ರ ಬಗ್ಗೆ ನಾವು ನಿಮ್ಮ ಜೊತೆ ಸದಾ ಇರ್ತೀವಿ ಮತ್ತು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ. ನಮ್ಮ ಪ್ರಭಾವವನ್ನು ಬಳಸಿ ಇದನ್ನ ಸರ್ಕಾರದ ಮಟ್ಟದಲ್ಲಿ, ಮಂತ್ರಿಗಳ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲಿ ಮತ್ತು ಮಾಧ್ಯಮದ ಮಟ್ಟದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇದ್ರ ಬಗ್ಗೆ ಅವೇರ್ನೆಸ್ ಉಂಟು ಮಾಡ್ತೀವಿ ಅಂತೇಳಿ ನಿಮಗೆ ಈ ಮೂಲಕ ಭರವಸೆ ಕೊಡ್ತೀನಿ. ಕೊನೆಯದಾಗಿ ಏನ್ ಹೇಳ್ತೀರಮ್ಮ?
ಕೊನೆಯದಾಗಿ ಇದು ಭಾಳ 6-7 ವರ್ಷನೇ ಆಗೋಯ್ತು, ಇಲ್ಲೂ ಬರಲಿಲ್ಲ. ಅನೇಕ ಜನರು ಸಾಯಕ್ಕೆ ರೆಡಿಯಾಗಿರ್ತಕ್ಕಂಥವ್ರು ಕೂಡ ಇವತ್ತು ಸರ್ಕಾರಕ್ಕೂ ತಮ್ಮ ಬಂಧು ಬಳಗಕ್ಕೆ ಎಲ್ಲರಿಗೂ ನೋವು ತಡಿಲಾರದ ಶಾಪ ಕೊಟ್ಟು ಸತ್ತೋಗಿದ್ದಾರೆ. ಕೋಟಿಗಟ್ಟಲೆ ಜನ ಸತ್ತೋಗಿದೆ ಈಗ 6-7 ವರ್ಷದೊಳಗೇನೆ. ಇನ್ನೂ ಇದು ತಡವಾಗೋದು ಬೇಡ, ಆದಷ್ಟು ಜಲ್ದಿ ಇದಕ್ಕೆ ಪ್ರಕ್ರಿಯೆಗಳನ್ನು ತಿಳಿಸಿ ಆಸ್ಪತ್ರೆಗಳ ಹೆಸರು ಅವು ಯಾವ ರೀತಿಯನ್ನು ಮಾಡ್ಕೋಬೇಕು ಅಂತ ತಿಳಿಸ್ಬೇಕು. ಸರ್ಕಾರ ಆದಷ್ಟು ಜಾಗ್ರತೆಯಾಗಿ ಇದನ್ನು ಪ್ರಕ್ರಿಯೆಗಳ ಬಗ್ಗೆ ತಿಳಿಸ್ಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಕಾನೂನು ಬಂದು ಎಲ್ಲಿ ಏನು ಎತ್ತ ಹೇಗೆ ಅಂತ ಅವ್ರು ಏನು ಉತ್ತರ ಕೊಡಬೇಕು ನಾವು, ನನಗೆ ಗೊತ್ತಿಲ್ಲ ಇದು. ಆದಷ್ಟು ಈಗ 6-7 ವರ್ಷ ಆಗಿದ್ದು ಲೇಟೇ ಸಾಕು, ಇನ್ನಾದರೂ ಕೂಡ ಸರ್ಕಾರ ದಯವಿಟ್ಟು ಇದನ್ನು ಪ್ರಕ್ರಿಯೆಗಳನ್ನು ಜಾರಿಗೆ ಮಾಡಿ ಅಂದ್ಬಿಟ್ಟು ಸರ್ಕಾರಕ್ಕೂ ಕೇಳ್ಕೊಳ್ತೀನಿ. ನೀವು ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ಎಲ್ಲ ನೋವುಗಳ ನಡುವೆ ಕೂಡ ನೀವು ಒಬ್ಬ ನಮ್ಮ ಹಿತೈಷಿಯಾಗಿ, ಮಾರ್ಗದರ್ಶಕರಾಗಿ ನೂರಾರು ವರ್ಷ ನೀವು ಆರೋಗ್ಯವಾಗಿರ್ಬೇಕು ಅಂತೇಳಿ ನಾವು ನಮ್ಮೆಲ್ಲರ ಪರವಾಗಿ ನಿಮ್ಮನ್ನ ಕೇಳ್ಕೊತೀವಿ.
ನೀವು ಹೇಳ್ತೀರಪ್ಪ, ಆರೋಗ್ಯನ ಅನುಭವಿಸೋದು ನಾನು ನನ್ನ ಕೈಲಿ ಈಗಲೇ ಆಗಲ್ಲ. ನಾನು ಅದಕ್ಕೇ ಪ್ರತಿ ಒಂದು ಸಾರಿನೂ 24 ವರ್ಷದಿಂದ ನಾನು ಏನು ಹೇಳ್ಕೊಂಡಿದ್ದೀನಿ ಅಂದರೆ, ನನಗೆ ದಯಾ ಮರಣ ಬೇಕು, ನನ್ನ ಹಾಗೆ ನಮ್ಮ ದೇಶದಲ್ಲಿ ಕೋಟಿ ಕೋಟಿ ಜನ ನರಳುತ್ತಾ ಇದ್ದರೆ ಅವ್ರಿಗೂ ಬೇಕು. ಈ ಕಾಯಿಲೆಯಿಂದ ವಯೋಸಹಜವಾಗಿರ್ತಕ್ಕಂಥ ರೋಗದಿಂದ ಒಂದು, ಮಾನಸಿಕ ರೋಗದಿಂದ ಎರಡಕ್ಕೂ ಕೂಡ ನರಳುತ್ತಾ ಇದ್ದಾರೆ ಜನ. ಈಗ ಇದು ಒಂದೇ ಅಲ್ಲ, ಅನೇಕರು ಆಕ್ಸಿಡೆಂಟ್ನಲ್ಲಿ ಕೈಯ ಕಾಲ ಕಳ್ಕೊಂಡು ಅವ್ರ ದೇಹವನ್ನು ಇನ್ನೊಬ್ಬರ ಕೈಲಿ ಕೊಡ್ತಾರೆ. ಅವ್ರಿಗೆ ಬಹಳ ಸ್ವಾಭಿಮಾನದಿಂದ ಬಾಳಿರ್ತಾರೆ, ಸಮಾಜದಲ್ಲೂ ಕೂಡ ಒಳ್ಳೆ ವ್ಯಕ್ತಿಯಾಗಿ ಇರ್ತಾರೆ. ಆ ಕೊನೆಗಾಲದಲ್ಲಿ ಅವ್ರು ಹೇಗೆ ಇದು ಅನುಭವಿಸಬೇಕು. ಈಗ ನನಗೇನಪ್ಪ ಆಗಿದೆ ಅಂದರೆ, ನನಗೆ ಇಷ್ಟೆಲ್ಲ ಹೋರಾಟ ಮಾಡ್ತಾ ಮಾಡ್ತಾ ಒಂದೊಂದೊಂದೊಂದೇ ಕಾಯಿಲೆಗಳು ಸೇರ್ಕೊಂತು. ಅದು ಕಾಯಿಲೆ ಬಂದಾಗ ನಾವು ಮಲ್ಕೊಂಡಾಗ ನನಗೆ ಬೇಡ, ಯಾರಿಗೆ ಬೇಕಪ್ಪ ಇದು ಅನ್ನೋದು. ಯಾವಾಗ ಹುಷಾರಾದೆ ಮತ್ತೆ ಅಯ್ಯೋ ಇದು ಬಿಡಬಾರ್ದು, ತರಲೇಬೇಕು ನಮ್ಮ ದೇಶಕ್ಕೆ ಕಾನೂನು ಅಂತ ಹೇಳಿ ಹಠ ಅದರಿಂದ ಹೇಳ್ತಾ ಇದ್ದೆ. ಕೊನೆಗೆ ಕ್ಯಾನ್ಸರ್ ಬಂತು ನನಗೆ. ಅದು ಒಂದು ನಿಮ್ಮೆಲ್ಲರಿಗೂ ಹೇಳ್ತೀನಿ, ನನಗೆ ಯಾಕೆ ಈಗ ಸಾವಬೇಕು? ನೀವು ಹೇಳ್ತೀರ ಡಾಕ್ಟ್ರಿಗೆ ತೋರಿಸ್ತೀವಿ ಮಾಡ್ತೀವಿ, ಎಲ್ಲರೂ ಹೇಳೋದಷ್ಟೇ, ಬಂದವರೆಲ್ಲ ನಾವು ಡಾಕ್ಟ್ರಿಗೆ ತೋರಿಸ್ತೀವಿ ನಿಮ್ಗೇನಾಗಿದೆ ಅಂತ ಕೇಳ್ತಾರೆ. ನನಗೆ ಡಾಕ್ಟ್ರಿಗೆ ತೋರಿಸೋದು ಬೇಡ, ನನಗೆ ಸಾವು ಬೇಕು. ಡಾಕ್ಟ್ರಿಗೆ ಏನೇನು ಕಾಯಿಲೆ ಇದೆ ಅಂತಂದ್ಬಿಟ್ಟು ಆ ಸರ್ಟಿಫಿಕೇಟ್ ಕೊಟ್ಟಿದ್ದನ್ನೆಲ್ಲ ಸರ್ಕಾರಕ್ಕೂ ಕಳಿಸಿದ್ದೀನಿ, ಕೋರ್ಟ್ಗಳಿಗೂ ಕಳಿಸಿದ್ದೀನಿ. ಆವಾಗ ನನಗೆ ಆಗಿರ್ತಕ್ಕಂಥ ಕಾಯಿಲೆ ಸರ್ಟಿಫಿಕೇಟ್ ಕಳಿಸಿದ್ದೀನಿ. ಈಗ ನಿಮ್ಗೆ ವಾಸಿ ಆಗಿದೆಯೋ ಹೇಗೆ, ನಾವು ಅದನ್ನು ಟ್ರೀಟ್ ಮಾಡ್ತೀವಿ ಅಂತಕ್ಕಂಥದ್ದು ಬೇಡ, ನನಗೆ ಬೇಕು ಸಾವು. ಯಾಕೆ ಸಾವು ಬೇಕು ಅಂತ ಕೇಳ್ತಿದ್ದೀನಿ ಅಂದರೆ, ನನಗೆ ಕರುಳು ಆಪ್ರೇಷನ್ ಆಯ್ತು, ದೊಡ್ಡ ಕರುಳು. ಅದನ್ನು ಇಲ್ಲೇ ಎಲ್ಲ ಆಸ್ಪತ್ರೆಯಲ್ಲಿ ಆಗಿತ್ತು. ನಮ್ಮ ಹುಡುಗಿ ಬಂದು ಮಂಗಳೂರಿಗೆ ಕರ್ಕೊಂಡು ಹೋದ್, ನಮ್ಮಲ್ಲಿ ಡಾಕ್ಟ್ರು ಒಬ್ಬರು ಇದ್ದಾರೆ ಬಾ ಅಂತ. ಅಲ್ಲಿಗೆ ಹೋದಾಗ ಇಲ್ಲೆಲ್ಲ ರೆಡಿ ಆಗಿದ್ದರಿಂದ ಇಲ್ಲಿ ಆಪ್ರೇಷನ್ ಆಗಬೇಕು ಮಾರನೇ ದಿವಸ. ಅಲ್ಲಿ ಕರ್ಕೊಂಡು ಹೋಗಿದಾಗ ಎಲ್ಲ ರೆಡಿ ಆಗಿತ್ತಲ್ಲ, ಅವರು ಆಪ್ರೇಷನ್ ಮಾಡೋಕ್ಕೆ ರೆಡಿ ಆದರು. ರೆಡಿ ಆದಾಗ ನನಗೆ ಕರುಳು ಆಪ್ರೇಷನ್ 8 ಇಂಚು ಕತ್ತರಿಸಿದ್ರು. ಅವರು ಮಾತಾಡ್ತಾಯಿದ್ರು ಇಬ್ಬರು ಡಾಕ್ಟ್ರುಗಳು, ಇವರಿಗೆ ಕರುಳು ಎಷ್ಟು ಇಂಚು ಹೋಗಿದೆ ಅನ್ನೋ ಗೊತ್ತಿಲ್ಲ, ಈ ಟ್ಯೂಬನ್ನು ಈ ಕಡೆ ಹಾಕ್ಬೇಕೈತಿ, ಈ ಮೂತ್ರ ಟ್ಯೂಬ್ ಹೆಂಗೆ ಹಾಕ್ತಾರೋ ಆ ಲೆಟ್ರಿನ್ ಟ್ಯೂಬನ್ನು ಪಕ್ಕದಲ್ಲಿ ಹಾಕ್ಬೇಕಾಗತ್ತೆ ಅಂತ ಮಾತಾಡ್ತಾಯಿದ್ರು ಡಾಕ್ಟ್ರು. ನಾನು ಕಿವಿ ಬಿತ್ತು. ಆ ಖಲೀಲ್ ಅಂತ ಡಾಕ್ಟ್ರು ಅವ್ರನ್ನ ಕರೆದೆ, ಏನು ಡಾಕ್ಟ್ರಿಗೆ ಮಾತಾಡ್ತಿದ್ದೆ ಈಗ ಹೀಗಮ್ಮ ಹೀಗೆ ಅಂತ. ಹಾಗಾದರೆ ನನಗೆ ಪಕ್ಕದಲ್ಲಿ ನೀವು ಕಕ್ಕಸ್ ಚೀಲ ಹಾಕೋದಾದರೆ ನನಗೆ ಬೇಡ, ನನಗೆ ಆಪ್ರೇಷನ್ನೇ ಬೇಡ, ನಾನು ಹಾಗೆ ಸಾಯ್ತೀನಿ ಅಂತಂದೆ. ಇಲ್ಲ ಎಲ್ಲ ರೆಡಿ ಆಗಿಬಿಟ್ಟಿದೆ, ಅದು ಹೆಂಗೆ ಗೊತ್ತು ಎಷ್ಟು ಇಂಚ್ ಹೋಗಿದೆ ಏನು ಅನ್ನೋ ನನಗೆ ಗೊತ್ತಾಗಲ್ವಲ್ಲ ಅಂದರು. ಮಾಡಿದರು, 8 ಇಂಚು ಕತ್ತರಿಸಿದ್ರು. ಏನೋ ಪುಣ್ಯ ಇನ್ನೊಂದು 2-3 ಇಂಚು ಉಳಿದಿರ್ಬೋದು ಅದು. ಈಗ ಅದು ನಮ್ಮ ಸಿಮ್ಟಮ್ಸ್ ಕಾಣ್ತಾ ಇದೆ ಮತ್ತೆ ಪುನಃ. ಈಗ ಮತ್ತೆ ಹೋದೆ ಡಾಕ್ಟ್ರ್ ಹತ್ರ, ಯಾರಿಗನ್ನೆಲ್ಲ ತಯಾರು ಮಾಡಿದ್ರು ಆಪ್ರೇಷನ್ಗೆ ಆ ಡಾಕ್ಟ್ರ್ ಹತ್ರ ಹೋದೆ. ಅವರು ಮತ್ತೆ ಪುನಃ MRI ಮಾಡಿಸ್ಬೇಕು, ಆ ಸ್ಕ್ಯಾನ್ ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅಂದರು. ನನಗೆ ಅಲ್ಲಿ ಮಾತಾಡಿದ ನೆನಪಾಯ್ತಲ್ಲ, ನಾನು ಅದನ್ನು ಮಾಡ್ಸೋಕ್ಕೆ ಹೋಗಲಿಲ್ಲ. ಡಾಕ್ಟ್ರ್ ಹತ್ರ ಹೋಗೋದೇ ಬಿಟ್ಟೆ. ನೋವು ಬಂದಾಗ ಮಾತ್ರೆ ತೊಗೊಳೋದು ಮಾಡಿದೆ. ಯಾಕೆ ಇದು ಭಾವನೆ ಬಂತು ನನಗೆ ಅಂತಂದರೆ, ಒಂದು ಕಮ್ಯುನಿಸ್ಟ್ ಪಾರ್ಟಿ ಒಬ್ಬ ಲೀಡರು, ಅವ್ರ ಹೆಸರು ಸರಿಯಾಗಿ ನೆನಪಿಲ್ಲ, ಆ ಲೀಡರ್ಗೆ ಪಕ್ಕದಲ್ಲಿ ಕಕ್ಕಸ್ ಚೀಲ ಹಾಕಿದ್ರಂತೆ. ಅವ್ರಿಗೆ ತಡೆಯೋಕೆ ಆಗ್ತಿರ್ಲಿಲ್ವಂತೆ. ಅವರು ಮತ್ತು ದೊಡ್ಡ ಲೀಡರ್ ಅಂದಮೇಲೆ ಅನೇಕ ಜನ ಬಂದೇ ಬರ್ತಾರಲ್ಲ ಮಾತಾಡೋಕ್ಕೆ. ಅಯ್ಯೋ ದೇವ್ರೇ, ನಾನು ಯಾಕಪ್ಪ ಅವ್ರ ಎದುರಿಗೆ ಹೆಂಗೆ ಕುತ್ಕೋಬೇಕು, ನನಗೇನು ಸಹಿಸೋಕ್ಕಾಗಲ್ಲ, ಅವ್ರಿಗೆ ಹೆಂಗೆ ಎದುರಿಗೆ ಕುಂದಿಸ್ಕೋಬೇಕು ಅಂತ ಹೋದ. ಆಗಲೇ ಅವ್ರ ಮನಸ್ಸಿನಲ್ಲಿ ಬಂದಿತ್ತು, ಈ ದಯಾಮರಣ ಕಾನೂನು ನಮ್ಮ ದೇಶಕ್ಕೆ ಯಾಕೆ ಬರಬಾರ್ದು ಅಂತ. ಒಂದು ಪೇಪರ್ನಲ್ಲಿ ಅದು ಓದಿದ್ದೆ, ಅದು ನನ್ನ ಮನಸ್ಸಿನಲ್ಲಿ ನಾಟಿತ್ತು. ಈಗ ಅವರು ಅನುಭವಿಸಿದ್ದೀಗ ಹೇಳ್ಕೊಂಡಿದ್ದಾನೆ, ಈಗ ನನಗೆ ಬರುತ್ತಲ್ಲ ಈಗ ಆಪ್ರೇಷನ್ ಮಾಡಿ, ಅದರಿಂದ ನನಗೆ ಮರಣ ಬೇಕು, ನಾನು ಆಪ್ರೇಷನ್ಗೂ ಹೋಗಲ್ಲ. ನೀವು ಮತ್ತೆ ನಾನೆಲ್ಲ ಸರ್ಟಿಫಿಕೇಟ್ ಕಳಿಸಿದ್ದೀನಿ ನಿಮಗೆ, ಡಾಕ್ಟ್ರುಗಳಿಗೆ, ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಎಲ್ಲರಿಗೂ ಕಳಿಸ್ಬಿಟ್ಟಿದ್ದೀನಿ. ಡಾಕ್ಟ್ರ್ ಏನೇನು ಕಾಯಿಲೆಗಳಿದೆ ಅಂತ ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ. ಈಗ ಅದು ವಾಸಿಯಾಗಿದೆ ಬಿಟ್ಟಿದೆ ಅಂತ ಹೇಳಿ ನೀವು ಪುನಃ ನನ್ನ ತೋರ್ಸೋಕ್ಕೆ, ನನ್ನನ್ನು ಮಾಡೋಕ್ಕೆ, ನನ್ನ ಆರೋಗ್ಯ ಸುಧಾರಿಸೋಕ್ಕೆ ನೀವು ಪ್ರಯತ್ನ ಪಡ್ಬೋದು. ನನಗೆ ಅದಕ್ಕೆ ಒಳಗಾಗೋದಿಲ್ಲ. ನಾನು ನನ್ನ ಬಾಡಿನ ಇನ್ನೊಬ್ಬರ ಕೈಲಿ ಕೊಟ್ಟು ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ. ನಾನು ಏನಾದರೂ ನನ್ನ ಈಗ ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಿದ್ದೀನಿ, ಇನ್ನೂ ಸ್ವಲ್ಪ ಉಲ್ಬಣವಾಗಿ ನೆಲ ಕಚ್ಚುವ ಪರಿಸ್ಥಿತಿ ಬಂದಲ್ಲಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಆದರೆ ಇದಕ್ಕೆ ಕಾರಣ ಸರ್ಕಾರ ಅಂತ ಬರೆದಿಟ್ಟಿದ್ದೀನಿ, ಕೊಟ್ಟಿದ್ದೀನಿ, ಕಳಿಸಿದ್ದೀನಿ ಎಲ್ಲ. ಈ ಊರು DCಗೂ, ಕೋರ್ಟ್ಗೂ, ಈ ಊರು ಕೋರ್ಟ್ಗೂ ಎಲ್ಲರಿಗೂ ಕಳಿಸ್ಬಿಟ್ಟು, ದಾವಣಗೆರೆ ಕೋರ್ಟಿಗೂ ಕೊಟ್ಟಿದ್ದೇನೆ, ಎಲ್ಲರಿಗೂ ಕೊಟ್ಟಿದ್ದೀನಿ. ನನಗೆ ಸಾವು ಬೇಕು. ಇದನ್ನೆಲ್ಲ ವಿಚಾರ ನಿಮ್ಮ ಹತ್ರ ಮಾತ್ರ ಹೇಳ್ತೀನಿ, ಈ ಲೆಟ್ರಿನ್ ವಿಚಾರ ಇನ್ಯಾರ ಹತ್ರ ಹೇಳಲ್ಲ.
ಹೌದು
ನನಗೆ ಸಾವು ಬೇಕು, ನನಗೆ ಬದುಕೋಕ್ಕೆ ಸಾಧ್ಯ ಇಲ್ಲ ಅಂತ ಈಗ ಬಂದು ಕೇಳಿದ್ರೆ ಇದೇ ವಿಚಾರ ನಾನು ಹೇಳೋದು.
ನೋಡಿ, ಕೊನೆಯದಾಗಿ ದಯಾಮರಣ ಅತ್ಯಂತ ಕೊನೆಯ ಅಸ್ತ್ರ ಆಗಬೇಕು. ಸಮಾಜ, ಕುಟುಂಬ, ವ್ಯಕ್ತಿಗಳು, ಸರ್ಕಾರ ಎಲ್ಲವೂ ಕೂಡ ತಮ್ಮ ಎಲ್ಲ ಪ್ರಯತ್ನಗಳ ನಂತರ ಅದು ಕೊನೆಯ ಅಸ್ತ್ರ ಆಗಬೇಕು. ಅದರಿಂದ ಆರೈಕೆಯೂ ಕೂಡ ಒಂದು ಆರೈಕೆಯ ನಂತರ ಮೀರಿ ಕೊನೆಯ ಹಂತದಲ್ಲಿ ಮಾತ್ರ ದಯಾಮರಣ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮೇಡಮ್ ಪರಿಕಲ್ಪನೆಯೂ ಅದೇ, ಹೆಚ್ಚು ಕಡಿಮೆ ಕೊನೆಯ ಹಂತದಲ್ಲಿ ಅದಾಗಬೇಕು ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ದಯಾಮರಣದ ಬಗ್ಗೆ ನಿಮ್ಮ ನಿಮ್ಮ ಅಭಿಪ್ರಾಯಗಳೇನಿದಾವೆ ಆ ವಿವೇಚನೆಯನ್ನು ನಿಮಗೆ ಬಿಡ್ತಾ ಎಲ್ರಿಗೂ ನಮಸ್ಕಾರ.
ಅಲ್ಲಪ್ಪ.